Hi friends, welcome back to my YouTube channel. ಇವರು ಉಮಾ ಹಿರೇಮಠ ಅಂತ. ನಾವಿಲ್ಲಿ ಒಂದು ಫಂಕ್ಷನ್ನಿಗೆ ಬಂದಿದ್ದೀವಿ. ಹಾಗೆ ಇವರು ನಂಗೊಬ್ಬ ಬೆಸ್ಟ್ ಫ್ರೆಂಡ್ ಆದರು. ಇಲ್ಲಿ ಶ್ರೀ ಲಲಿತಾ ಮಹಿಳಾ ಮಂಡಳ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ನಾನು ಅಕ್ಕನ ಜೊತೆ ಬಂದಿದ್ದೀನಿ. ಹಾಗೆ ಇಲ್ಲಿ ತುಂಬ ಚೆನ್ನಾಗಿ ಫಂಕ್ಷನ್ ನಡೀತಾ ಇದೆ. ಕಣ್ ವಿಡಿಯೋ ಪೂರ್ತಿ ಮುಗಿಯುವರೆಗೂ ಬಿಡದೆ ಸ್ಕಿಪ್ ಮಾಡಿದೆ ನೋಡಿ. ಅಕ್ಕ ತುಂಬ ಚೆನ್ನಾಗಿ ಸ್ಪೀಚ್ ಮಾಡಿದ್ದಾರೆ ನಮ್ಮ ಅಕ್ಕ ಮಹಿಳೆಯರ ಬಗ್ಗೆ. ಓಕೆ, ಇಲ್ಲಿ ವರಸಿದ್ಧಿವಿನಾಯಕನ ಒಂದು ಮಂದಿರದಲ್ಲಿ ಈ ಲಲಿತಾ ಮಹಿಳಾ ಮಂಡಳ ಒಂದು ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದರು ಮಹಿಳೆಯರಿಗೋಸ್ಕರವಾಗಿ. ಮಾರ್ಚ್ ಎಂಡ್ ಕೊನೆ ದಿನ ಕೂಡ ಅವತ್ತೊಂದಿನ ಫಂಕ್ಷನ್ ಇಟ್ಕೊಳ್ಳೋಣ ಮಾಡೋಣ ಅಂತ ವಿಚಾರ ಮಾಡಿ ಮಾಡಿದರು. ಈ ಒಂದು ಮಹಿಳಾ ಮಂಡಳ ನಂಗೆ ತುಂಬಾ ಇಷ್ಟ ಆಯಿತು. ನಾನು ಕೂಡ ಈ ಮಹಿಳಾ ಲಲಿತಾ ಮಹಿಳಾ ಮಹಿಳಾ ಮಂಡಳಕ್ಕೆ ಜಾಯಿನ್ ಆಗ್ತಾಯಿದ್ದೀನಿ. ಹಾಗೆ ಇಲ್ಲಿ ಎಲ್ಲ ಜನ ಸೇರಿ ತುಂಬ ಚೆನ್ನಾಗಿ ಪ್ರೋಗ್ರಾಮ್, ಸ್ಪೋರ್ಟ್ಸ್, ಎಲ್ಲ ಗೇಮ್ಸ್ ಪ್ರತಿಯೊಂದೂ ಇವರು ಟ್ರಿಪ್ಪು ಪಿಕ್ನಿಕ್ ಮಾಡ್ತಾರಂತೆ.
ಬರಮಾಡಿಕೊಳ್ಳುವ ಶ್ರೀ ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅತಿಥಿಗಳನ್ನು ವೇದಿಕೆಗೆ ಬರಮಾಡಿಕೊಳ್ಳೋಣ. ಮೊದಲನೇದಾಗಿ ಶ್ರೀ ಲಲಿತಾ ಮಹಿಳಾ ಮಂಡಳದ ಗೌರವಾಧ್ಯಕ್ಷರಾದ ಶ್ರೀಮತಿ ರತ್ನಾ ಚೌಶೆಟ್ಟಿಯವರು ಹಾಗೂ ಹಿರೇಮಠರವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೆಯೇ ಇನ್ನೋರ್ವ ಅತಿಥಿ ಮಹಾಶಯರು ಶ್ರೀಮತಿ ಗೀತಾ ರಶ್ಮಿ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹಾಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಬಡವರ ಬಂಧು ಬಂಧುವಾಗಿ ಇಡೀ ಹುಬ್ಬಳ್ಳಿ, ಅರ್ಧ ಹುಬ್ಬಳ್ಳಿ ಭಾಗಕ್ಕೆ ಪ್ರಖ್ಯಾತರಾಗಿರುವ ಒಳ್ಳೆಯ ಉದ್ಯಮಿ ಹಾಗೂ ಸಹಾಯ ಹಸ್ತವನ್ನು ಎಂದೂ ನೀಡುತ್ತಿರುವ ಶ್ರೀ ಮಹದೇವಪ್ಪನವರು ಆಗಮಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಆಗಮಿಸಿಕೊಳ್ಳೋಣ. ಹಾಗೂ ಈ ಸಂಸ್ಥೆಯ ಅಂದರೆ ನಮ್ಮ ಈ ಶ್ರೀ ಲಲಿತಾ ಮಹಿಳಾ ಮಂಡಳದ ಸಂಸ್ಥಾಪಕರಾದ ಫೌಂಡೇಶನ್ ಹಾಕಿದವರು ಶ್ರೀಮತಿ ರಾಧಾ ಪುರಾಣಿಕ್. ನಮ್ಮ ನಿಮ್ಮೆಲ್ಲರ ಹಿರಿಯರಿಗೂ ಕಿರಿಯರಿಗೂ ಎಲ್ಲರಿಗೂ ಅವರು ಯಾರು? ರಾಧಕ್ಕ ರಾಧಕ್ಕ ಪುರಾಣಿಕ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ ವಿನಂತಿಸಿಕೊಳ್ಳುತ್ತೇನೆ. ಇನ್ನೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲ ನಮ್ಮ ಅತಿಥಿ ಮಹಾದೇವರನ್ನು ಸ್ವಾಗತಿಸಿಕೊಳ್ಳೋಣ. ನನ್ನ ಸಹೋದರಿ ಶ್ರೀಮತಿ ಪದ್ಮಪ್ರಿಯಾ ಚಿಲ್ಲಾಪುರ್ ಅವರಿಂದ ಪ್ರಾರ್ಥನೆ.
ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ.
ಈ ಇವತ್ತು ಲಲಿತಾ ಮಹಿಳಾ ಮಂಡಳ ಇವರನ್ನು ನಮ್ಮ ಮಹಿಳಾ ಮಂಡಳದ ವತಿಯಿಂದ ಸ್ವಾಗತ ಸುಸ್ವಾಗತ. ಅವರನ್ನು ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕಾಗಿ ವಿನಂತಿ. ಹಿರೇಮಠ್, ಮುಖ್ಯಸ್ಥರು, ಕನ್ನಡ ವಿಭಾಗ, ಕೆಎಲ್ಇ ಸಂಸ್ಥೆ, ಪ್ರೇರಣಾ ಮಹಾವಿದ್ಯಾಲಯ, ಹುಬ್ಬಳ್ಳಿ ಇವರ ಇವರನ್ನು ನಮ್ಮ ಮಹಿಳಾ ಮಂಡಳದ ವತಿಯಿಂದ ಸ್ವಾಗತ ಸುಸ್ವಾಗತ. ಇವರಿಗೆ ಪುಷ್ಪಗುಚ್ಛವನ್ನು ಕೊಟ್ಟು ಲತಾ ಶಿವಳ್ಳಿಯವರು ಬಂದು ಬರ್ರಿ ಬರ್ರಿ. ಧನ್ಯವಾದಗಳು ಶಿವಳ್ಳಿಯವರಿಗೆ. ಅದೇ ರೀತಿ.
ಸರ್ವತಮೋಪಹಂ ದೀಪೇನ ಸಾಧ್ಯತೆ ಸರ್ವಂ ಮಮ ಶತ್ರುವಿನಾಶಾಯ ಶುಭ್ರಂ ಭವತು ಕಲ್ಯಾಣಂ ನಮೋಸ್ತುತೆ. ಸಂಧ್ಯಾ ಜ್ಯೋತಿ ನಮೋಸ್ತು.
ಕರೆಸುತ್ತಾ ಇವತ್ತಿನ ದಿನ ಮಹಿಳಾ ದಿನಾಚರಣೆಯು ನಮ್ಮ ಮಹಿಳಾ ಮಂಡಲದಿಂದ ಆಚರಿಸಿದ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಇದ್ದೇನೆ. ಇವ ಈ ಸಾಲಿನ ನಾವು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನಲ್ಲಿ ಏನು ವಾರ್ಷಿಕ ವರದಿಯನ್ನು ಓದ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನೂತನ.
ಶ್ರೀ ಗಣೇಶಾಯ ನಮಃ. ಅತಿಥಿಗಳಾದ ಶ್ರೀಮತಿ ಸಿದ್ಧಲಿಂಗಮ್ಮ ಗಿರಿಜಯ್ಯ ಅವರ ಪರಿಚಯ. ಇವರ ಪೂರ್ಣ ಹೆಸರು ಶ್ರೀಮತಿ ಸಿದ್ಧಲಿಂಗಮ್ಮ ಗಿರಿಜಯ್ಯ ಹಿರೇಮಠ. ಇವರ ವಿದ್ಯಾರ್ಹತೆ M A B Ed P G D C A. ಸದ್ಯ ಇವರು ಹಂಪಿ ವಿಶ್ವವಿದ್ಯಾನಿಲಯದಲ್ಲಿ ಪಿ ಹೆಚ್ ಡಿ ಅಧ್ಯಯನ ಮಾಡುತ್ತಿದ್ದಾರೆ. ಇವರು ಗದಗ ನಗರದ ತೋಂಟದ ಶಿಕ್ಷಣ ಸಂಸ್ಥೆಯಲ್ಲಿ ಹಾಗೂ ಚಿಕ್ಕಟ್ಟಿ ಮಹಾವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸಿ ಕಳೆದ ಹತ್ತು ವರ್ಷಗಳಿಂದ ಹುಬ್ಬಳ್ಳಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರಸ್ತುತ ಇವರು ಕೆ ಎಲ್ ಇ ಸಂಸ್ಥೆಯ ಪ್ರೇರಣಾ ಮಹಾವಿದ್ಯಾಲಯ ಹುಬ್ಬಳ್ಳಿ ಇಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಖ್ಯಸ್ಥರು ಮುಖ್ಯಸ್ಥರು ಅನೇಕ ಸಾಹಿತ್ಯ ಕೃಷಿಯಲ್ಲಿ ಅವರನ್ನು ತೊಡಗಿಸಿಕೊಂಡಿದ್ದು, ವಿಶ್ವದ ವಿಸ್ಮಯಗಳು ಎಂಬ ವಿಶ್ವದ ವಿಸ್ಮಯಗಳು ಎಂಬ ಸಂಪಾದಕೀಯ ಕೃತಿಯನ್ನು ಗದಗ ನಗರದ ಗದಗ ನಗರದ ಎಂ ಎಸ್ ಶಾಬಾದಿ ಮಠ ಇವರ ಪ್ರಕಾಶನದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಹೊರತಂದಿದ್ದಾರೆ. ಭಾವ ಬದುಕು ವಿಮರ್ಶಾ ಲೇಖನಗಳು ಎಂಬ ಪುಸ್ತಕದಲ್ಲಿ ಉತ್ತರ ಕರ್ನಾಟಕದ ಕೆಲವು ಪ್ರಮುಖ ಲೇಖಕಿಯರು ಎಂಬ ಲೇಖನ ಪ್ರಕಟವಾಗಿದೆ. ಸಾಹಿತ್ಯದ ವಿವಿಧ ಆಯಾಮಗಳು ಎಂಬ ಪುಸ್ತಕದಲ್ಲಿ ಸ್ತ್ರೀ ವಿಮರ್ಶೆ ಎಂಬ ಲೇಖನ ಪ್ರಕಟವಾಗಿದೆ. ಸಂತ ಮತ್ತು ಶರಣ ಸಾಹಿತ್ಯ ಸೌರಭ ಎಂಬ ಪುಸ್ತಕದಲ್ಲಿ ಸಂತ ಹಾಗೂ ಶರಣ ಸಾಹಿತ್ಯದಲ್ಲಿ ಅಂತರ ಸಂಬಂಧ ಎಂಬ ಲೇಖನ ಪ್ರಕಟವಾಗಿದೆ. ಸ್ವಾತಂತ್ರ್ಯ ಸಂಗ್ರಾಮ ಮತ್ತು ಕನ್ನಡ ಸಾಹಿತ್ಯ ಎಂಬ ಪುಸ್ತಕದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕನ್ನಡ ಸಾಹಿತ್ಯದ ಕೊಡುಗೆ ಎಂಬ ಲೇಖನ ಪ್ರಕಟವಾಗಿದೆ. ಮಂದಾರ ಎಂಬ ಕವನ ಸಂಕಲನದಲ್ಲಿ ಸೃಷ್ಟಿ, ನ್ಯಾಯ, ತುಂಬಿತು, ಬಾಳು, ಹೆಣ್ಣು ಈ ಕವನಗಳು ಪ್ರಕಟವಾಗಿವೆ. ಕಾವ್ಯಾಮೃತ ಎಂಬ ಕವನ ಸಂಕಲನದಲ್ಲಿ ಧಾರಾವಾಹಿ ಎಂಬ ಕವನ ಪ್ರಕಟವಾಗಿದೆ. ಶರಣರ ಚಿಂತನೆಗಳು ಎಂಬ ಪುಸ್ತಕದಲ್ಲಿ ಘಟ್ಟಿವಾಳಯ್ಯ ಎಂಬ ಲೇಖನ ಪ್ರಕಟವಾಗಿದೆ. ಶಿವಯೋಗ ಸಾಧಕರು ಎಂಬ ಗ್ರಂಥದಲ್ಲಿ ಸಿದ್ಧಾರೂಢರು ಎಂಬ ಲೇಖನ ಪ್ರಕಟವಾಗಿದೆ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕರ್ನಾಟಕ ಧಾರವಾಡ ಜಿಲ್ಲಾ ಸಮಿತಿ ಇವರು ಹಮ್ಮಿಕೊಂಡ ಸ್ವರಾಜ್ಯ ಸುರಾಜ್ಯ ಕವಿಗೋಷ್ಠಿಯಲ್ಲಿ ಇವರ ನಿರೀಕ್ಷೆ ಎಂಬ ಕವಿತೆಗೆ ತೃತೀಯ ಬಹುಮಾನ ದೊರೆತಿದೆ. ವಚನ ದರ್ಶನ ಎಂಬ ಪುಸ್ತಕದಲ್ಲಿ ವಚನಗಳಲ್ಲಿ ಭಕ್ತಿ ಎಂಬ ದೀರ್ಘ ಸಂಶೋಧನಾ ಪ್ರಬಂಧ I S B N ಎಂಬ ಮುದ್ರಾಂಕಿತದಲ್ಲಿ ಪ್ರಕಟವಾಗಿದೆ. ಜೈನ ಧರ್ಮ ಸಾಹಿತ್ಯ ಮತ್ತು ಸಂಸ್ಕೃತಿ ಎಂಬ ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಜೈನ ಧರ್ಮದ ಆಚರಣೆಗಳು ಎಂಬ ಪ್ರಬಂಧ I S B N ಎಂಬ ಮುದ್ರಾಂಕಿತದಲ್ಲಿ ಪ್ರಕಟವಾಗಿದೆ. ಅಕ್ಕನ ಅರಿವು ವಚನ ಅಧ್ಯಯನ ವೇದಿಕೆಯಲ್ಲಿ ಶರಣೆ ಬೋ ಬೋಂತಾದೇವಿಯ ಕುರಿತು ಉಪನ್ಯಾಸವನ್ನು ನೀಡಿದ್ದಾರೆ. ಹಾಗೂ ಕೆ ಪಿ ಎಂ ಇ ಸಂಸ್ಥೆಯ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ವಿಜಯಪುರದಲ್ಲಿ ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪರಮಪೂಜ್ಯ ಶ್ರೀ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರಥಮ ಪುಣ್ಯಸ್ಮರಣೆಯ ಅಂಗವಾಗಿ ಹಮ್ಮಿಕೊಂಡ ಪ್ರವಚನಗಳ ಚಿಂತನ ಮಂಥನ ಎಂಬ ವಿಷಯದ ರಾಷ್ಟ್ರೀಯ ವಿಚಾರಣಾ ಸಂಕಿರಣದಲ್ಲಿ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರವಚನಗಳಲ್ಲಿ ದೃಷ್ಟಾಂತಗಳು ಎಂಬ ಸಂಶೋಧನಾ ಪ್ರಬಂಧ I S B N ಎಂಬ ಮುದ್ರಾಂಕಿತದಲ್ಲಿ ಪ್ರಕಟವಾಗಿದೆ.
ಶಿವರಾಮ ಕಾರಂತರ ಬದುಕು ಬರಹ ಎಂಬ ಸುದೀರ್ಘವಾದ ಲೇಖನ ಪ್ರಕಟವಾಗಿದೆ. ಕನ್ನಡ ನಾಡು ನುಡಿ ನೆಲ ಜಲ ಮತ್ತು ಕರ್ನಾಟಕ ಸಂಭ್ರಮ ಎಂಬ ಕವನ ಸಂಕಲನದಲ್ಲಿ ಕನ್ನಡ ನಾಡು ಎಂಬ ಕವನ ಪ್ರಕಟವಾಗಿದೆ. ಹಾಗೂ ಅವಳು ಎಂಬ ಕಿರುಗತೆಯನ್ನು ರಚಿಸಿದ್ದಾರೆ. ಇಷ್ಟೇ ಅಲ್ಲದೆ ಧಾರವಾಡ ಆಕಾಶವಾಣಿಯಲ್ಲೂ ಇವರ ಅನೇಕ ಭಾಷಣಗಳು ಪ್ರಸಾರವಾಗಿವೆ. ಅವುಗಳೆಂದರೆ ಬೇಂದ್ರೆಯವರ ಕವನಗಳಲ್ಲಿ ಮಾತೃತ್ವದ ಕಲ್ಪನೆ, ಜಾನಪದರಲ್ಲಿ ದಾಂಪತ್ಯ, ನಾ ಮೆಚ್ಚಿದ ಪುಸ್ತಕ, ಸಾಕ್ಷರತೆಯಲ್ಲಿ ಲಾವಣ್ಯದ ಪಾತ್ರ, ತ್ರಿವೇಣಿ ಒಂದು ನೆನಪು, ಬಸವ ಜಯಂತಿಯ ನಿಮಿತ್ತ ಜಗವ ಬೆಳಗಿದ ಜಗಜ್ಯೋತಿ ಬಸವಣ್ಣ ಎಂಬ ಭಾಷಣವು ಧಾರವಾಡ ಆಕಾಶವಾಣಿಯಿಂದ ರಾಜ್ಯಾದ್ಯಂತ ಪ್ರಸಾರವಾಗಿದೆ. ಮಾಧುರಿ ಎಂಬ ಸಾರಿ ಮಾಧವಿ ಎಂಬ ಕಾದಂಬರಿಯ ವಿಮರ್ಶೆಗೆ ನಗದು ಪುರಸ್ಕಾರವನ್ನು ಗಳಿಸಿದ್ದಾರೆ. ಬಸವ ಜಯಂತಿಯ ನಿಮಿತ್ತ ಬಸವ ಸಮಿತಿ ವತಿಯಿಂದ ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆಗೆ ಭಾರತೀಯ ಭಕ್ತಿ ಪರಂಪರೆಯಲ್ಲಿ ಭಕ್ತಿ ಭಂಡಾರಿ ಬಸವಣ್ಣ ಎಂಬ ಪ್ರಬಂಧವನ್ನು ಕಳಿಸಿದ್ದಾರೆ. ಕೋವಿಡ್ ಸಮಯದಲ್ಲಿ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ ಮತ್ತು ರಸಪ್ರಶ್ನೆಗಳಲ್ಲಿ ಸುಮಾರು ಇಪ್ಪತ್ತೈದು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಪ್ರಸ್ತುತ ಇವರು ತಮ್ಮ ಪಿ ಹೆಚ್ ಡಿ ಅಧ್ಯಯನದೊಂದಿಗೆ ಕವನಗಳ ಸಂಕಲನವನ್ನು ಹೊರತರುವ ಪ್ರಯತ್ನದಲ್ಲಿದ್ದಾರೆ. ನಮಸ್ಕಾರಗಳು.
ಹೆಣ್ಣವಳು ಬಾಳಿಗೆ, ಹೆಣ್ಣಿಲ್ಲದಿರಲು ಮನೆಗೆ ಕಣ್ಣಿಲ್ಲ ಬಾಳಿಗೆ ಎನ್ನುವ ಅದು ಹಿರಿಯ ಹಿರಿಯರು ಒಂದು ಏನೋ ಒಂದು ಹಾಡಂತ ಬರೆದಿದ್ರು. ಆದರೆ ಇವತ್ತು ನೋಡಿದರೆ ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅನ್ನೋದತ್ತೆ. ಎಲ್ಲ ವಿದ್ಯಾ ವಿದ್ಯೆಗಳ ಭಂಡಾರವನ್ನೇ ಹೊತ್ತಿರುವ ಶ್ರೀಮತಿ ಸಿದ್ಧಲಿಂಗಮ್ಮ ಅವರಿಗೆ ನಮ್ಮ ಶ್ರೀ ಲಲಿತಾ ಮಹಿಳಾ ಮಂಡಲದ ವತಿಯಿಂದ ಸನ್ಮಾನ.
ಈ ಸೈಡ್ ಹೋಗಿ ಮೇಡಮ್, ಈ ಸೈಡ್.
कहाँ से लिया? अब
ಕಿಟ್ಗಳು.
ಪದ್ಮ ಪದ್ಮಪ್ರಿಯ.
ಇಂದಿನ ಶ್ರೀ ಲಲಿತಾ ಮಹಿಳಾ ಮಂಡಳ ಇದರ ಹದಿನಾಲ್ಕನೇ ವಾರ್ಷಿಕೋತ್ಸವ ಹಾಗೂ ಮಹಿಳಾ ದಿನಾಚರಣೆ ನಿಮಿತ್ತ ಹಮ್ಮಿಕೊಂಡಂತ ಎಲ್ಲರಿಗೂ ಕೂಡ ನಾನು ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನೆರಡು ಮಾತುಗಳನ್ನು ಮುಂದುವರಿಸ್ತೇನೆ. ನನಗಿಲ್ಲಿಗೆ ಬಂದಾಗ ಮೊದಲೇ ನಾವು ಎಲ್ಲರೂ ಏನು ಹೇಳ್ತೀವಿ ಅಂದರೆ, ನನಗಿಲ್ಲಿ ಸ್ಲೋಗನ್ ತುಂಬ ಇಷ್ಟ ಆಯ್ತು. ಧರ್ಮ, ಸಂಸ್ಕೃತಿ, ಸ್ನೇಹ, ಸೇವೆ, ಸಹಕಾರ ನಮ್ಮ ಮೂಲ ಮಂತ್ರ ಎನ್ನುವ ಇಂತಹ ಶ್ರೇಷ್ಠ ಮಂತ್ರವನ್ನು ನಾನು ಇದುವರೆಗೆ ಯಾವುದೇ ಮಹಿಳಾ ಮಂಡಲದಲ್ಲಿ ನೋಡೇ ಇಲ್ಲ. ನಿಜಕ್ಕೂ ಈ ಮೂಲ ಮಂತ್ರವನ್ನು ಹಾಕಿಕೊಂಡಂತ ಸಂಸ್ಥಾಪಕ ಅಧ್ಯಕ್ಷರಿಗೆ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ, ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು ಎನ್ನುವ ಮಂತ್ರವನ್ನ, ಸೂಕ್ತಿಯನ್ನ ಎಲ್ಲರೂ ಕೇಳಿವೆ. ಅದರ ಹಾಗೇನೆ ಇಲ್ಲಿನ ಅಧ್ಯಕ್ಷರು ಕೂಡ ಈ ಮಹಿಳಾ ಮಂಡಳದ ತಾಯಿಯೇ ಆಗಿ ಎಲ್ಲ ಸದಸ್ಯರಿಗೆ ಬಹುಶಃ ಎಲ್ಲವನ್ನು ತಿಳಿಸುತ್ತಾ ಅದರೊಟ್ಟಿಗೆ ತಮ್ಮ ಅನೇಕ ಕಾರ್ಯ ಅವ್ರು ನಾನು ಇದುವರೆಗೆ ನಾನು ಕೇಳಿದೆ, ಅವ್ರು ಏನೇನೋ ಕೆಲಸ ಮಾಡ್ತಾ ಇದ್ದಾರೆ. ನನಗನ್ನಿಸ್ತು ನಿಜವಾಗ್ಲೂ ಕೂಡ ಮೇಡಮ್ ಒಬ್ರು ಎಲೆಮರೆಕಾಯಿ ಹಾಗೆ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಅಂತ. ನಾನು ಹೇಳಿದೆ, ಮೇಡಮ್ ತಮ್ಮ ಬಗ್ಗೆ ಬರೆದ್ರೆ ಒಂದು ಆರ್ಟಿಕಲ್ ಆಗುತ್ತೆ ಅಂತ. ನಂಗೆ ತುಂಬಾನೇ ಖುಷಿ ಆಯ್ತು. ಏನು ಈ ಮಹಿಳಾ ದಿನಾಚರಣೆಯನ್ನ ಬರೀ ವರ್ಷಕ್ಕೊಂದು ದಿನ ಆಚರಿಸಿದ್ರೆ ಅದು ಒಳ್ಳೇದಲ್ಲ ಅಂತ ನನ್ನ ಅನಿಸಿಕೆ. ಯಾಕೆ ಹೇಳ್ರಿ, ನಾವು ಇರೋದೇ ಭೂಮಿ ಅಂದ್ರೆ ಭೂಮಿ ತಾಯಿ ಅಂತ ಹೇಳ್ತೀವಿ. ಹಾಗಾದ್ರೆ ಇಂತಹ ಸುಂದರ ಸಂಜೆಯಲ್ಲಿ ನಾವು ಉಸಿರಾಡಿಸ್ತಾ ಇದ್ದೀವಿ. ಗಾಳಿ ಬೀಸಿದಾಗ ಹಾಯ್ ಅಂತ ಒಂದು ನೆಮ್ಮದಿಯ ಉಸಿರನ್ನ ಬಿಡ್ತೀವಿ. ಹಾಗಾದ್ರೆ ಇಂತಹ ಉಸಿರನ್ನ, ತಂಗಾಳಿಯನ್ನ ಎಲ್ಲವನ್ನು ಕೊಡುವಂತ ಪ್ರಕೃತಿ ಮಾತೆ ಕೂಡ ಹೆಣ್ಣು. ಇನ್ನು ನಾವು ಬಳಸುವ ಕುಡಿಯುವ ನೀರು ಕೂಡ ಗಂಗಾದೇವಿ ಹೆಣ್ಣು. ಇನ್ನು ಎಲ್ಲ ದೇವತೆಗಳಲ್ಲಿ ಶಕ್ತಿ ದೇವಿಯೇ ಹೆಣ್ಣು. ಹಾಗಾದ್ರೆ ಎಲ್ಲದಲ್ಲೂ ಕೂಡ ನಾವು ಹೆಣ್ಣನ್ನ ಕಾಣ್ತೇವೆ, ಅವಳ ಶಕ್ತಿಯನ್ನ ಅನುಭವಿಸ್ತೇವೆ. ಕಾರಣ, ವರ್ಷದ ಎಲ್ಲ ದಿನಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೂಡ ಆ ಹೆಣ್ಣನ್ನ, ತಾಯಿಯನ್ನ ನಾವು ಗೌರವಿಸಲೇಬೇಕು. ಆ ಇನ್ನು ಸಹೋದರಿಯಾಗಿ, ಮಗಳಾಗಿ, ತಾಯಿಯಾಗಿ ಎಲ್ಲವನ್ನು ಪ್ರೀತಿಯನ್ನು ನೀಡುವಂತ ಆ ತಾಯಿಯನ್ನ ಸ್ಮರಿಸಲು ಬರೀ ದಿನ ಒಂದು ಸಮಯ ಬೇಕಾಗೇ ಇಲ್ಲ. ನಾನು ಬರೀ ಹೆಣ್ಣನ್ನ ಹೊಗಳಿದ್ರೆ ಬಹುಶಃ ನನ್ನ ಎಲ್ಲ ಸಹೋದರಿಗೆ ಸಿಟ್ಟು ಬರ್ತೇನೆ. ಅವರು ಕೂಡ ಹೇಳ್ತಾರೆ, ಏನ್ರಿ ಮೇಡಮ್ಮ ಅಪ್ಪ ಅಂದ್ರೆ ಆಕಾಶ ಅಂತ ಕೇಳಿರಲ್ವಾ ಅಂತ. ನಿಜ ಅಲ್ರಿ? ಹಾಗಾದ್ರೆ ಆಕಾಶನ ಅಳೆಯೋಕ್ ಸಾಧ್ಯನೇ ಇಲ್ಲ. ಅಳಿತೀವನ್ರಿ ಯಾರಾದ್ರೂ? ಇಲ್ಲ. ಅದರ ಉದ್ದ, ಅದರ ಅಗಲ ಅಳೆಯೋಕ್ ಸಾಧ್ಯನೇ ಇಲ್ಲ. ಅಂತ ಪ್ರೀತಿಯನ್ನ, ಹೆಮ್ಮೆಯನ್ನ ಎಲ್ಲಾ ಮಗಳಿಗೂ ಮೊದಲನೇ ಹೀರೋ ಅಂದ್ರೆ ಅಪ್ಪನೇ, ಹೌದಲ್ವಾ? ಮೊದಲನೇ ಹೀರೋ ಅಪ್ಪ. ಹಾಗಾದ್ರೆ ಅಂತಹ ಅಪ್ಪ, ಅಂತಹ ಅಣ್ಣ, ಅಂತಹ ಅಜ್ಜ, ಒಳ್ಳೆಯ ಪತಿ ಎಲ್ಲ ಆಗಿರುವ ಆ ಪುರುಷರನ್ನು ಕೂಡ ನಾವು ಗೌರವಿಸೋಣ.
ಇನ್ನು ನನ್ನ ಎಲ್ಲ ಸಹೋದರಲ್ಲಿ ನಂದೊಂದು ಕಳಕಳಿಯ ಮನವಿ ಏನಂದ್ರೆ, ನಾವು ಏನೇ ಎಲ್ಲ ಸಾಧನೆ ಮಾಡಿದ್ರು ಕೂಡ ಎಷ್ಟೋ ವಲಯಗಳಲ್ಲಿ ಇಂದು ಹೆಣ್ಣು ಆಡಳಿತದಾಗಿರ್ಬೋದು ಅಥವಾ ವೈಜ್ಞಾನಿಕಲಾಗಿರ್ಬೋದು, ಶಿಕ್ಷಣ ಯಾವುದೇ ಕ್ಷೇತ್ರದಲ್ಲಿ ಕೂಡ ಒಬ್ಬ ಪುರುಷನಿಗೆ ನಾನು ಕೂಡ ಸಮ ಎನ್ನುವ ಹಾಗೆ ತನ್ನ ಎಲ್ಲ ಶಕ್ತಿಯನ್ನ ಪ್ರತಿಭೆಯನ್ನ ಅವಳು ಪ್ರತಿದಿನ ತೋರಿಸ್ತಾನೆ ಇದ್ದಾಳೆ. ಇಷ್ಟೆಲ್ಲ ಇದ್ರೂ ಕೂಡ ಎಷ್ಟೋ ಕಡೆ ಎಷ್ಟೋ ಕಡೆ ಅನ್ನೋದಕ್ಕಿಂತ ಪ್ರತಿ ಮನೆಯಲ್ಲೂ ಕೂಡ ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋದನ್ನ ಪ್ರತಿದಿನ ಧಾರಾವಾಹಿಗಳಲ್ಲಿ ನೋಡ್ತಾನೆ ಇರ್ತೀವಿ. ಹೌದಲ್ರಿ? ಹೌದಲ್ವಾ? ಹೌದು. ಹಾಗಾದ್ರೆ ನಾವು ಹೆಣ್ಣಿಗೆ ಹೆಣ್ಣು ಶತ್ರು ಆಗೋದೇ ಬೇಡ. ಮೊದಲು ಪ್ರತಿ ಮನೆಯಲ್ಲಿ ತಾಯಿ ಮಗಳನ್ನ, ಅನ್ನು ಅತ್ತೆ ಸೊಸೆಯನ್ನ, ಹಾಗಾದ್ರೆ ಎಲ್ಲರೂ ಹೇಳೋ ಹಾಗೆ ಪ್ರತಿ ಅತ್ತೆ ತಾಯಿ ಆಗಲು ಸಾಧ್ಯ ಇಲ್ಲ ಅಂತ ಹೇಳ್ತೀವಿ. ಹಾಗೆ ಎಲ್ಲ ಅತ್ತೆ ಅಂದ್ರೆ ಕೂಡ ನೋಡ್ರಿ ಸೊಸೆ ಎಂದು ಮಗಳಾಗೋದಿಲ್ಲ ಅಂತ ಹೇಳ್ತಾರೆ. ಇನ್ ಕೆಲವೇ ವರ್ಷಗಳಲ್ಲಿ ನಾನು ಕೂಡ ಅತ್ತೆ ಆಗೋಳೆ. ಹಾಗಾದ್ರೆ ನಾನು ಕೂಡ ಅನ್ಕೊಂಡಿದ್ದೀನಿ ಒಬ್ಬ ಒಳ್ಳೆಯ ಅತ್ತೆಯಾಗಿ ಇರ್ಬೇಕಂತ. ಹಾಗಾದ್ರೆ ನಾವು ಎಲ್ಲರೂ ಕೂಡ ಪ್ರತಿ ಮಗಳನ್ನ, ಸೊಸೆಯನ್ನ, ಸಹೋದರಿಯನ್ನ, ತಾಯಿಯನ್ನ ಎಲ್ಲರನ್ನು ಕೂಡ ಪ್ರೀತಿಯಿಂದ ಗೌರವಿಸಿದಾಗಲೇ ಈ ಮಹಿಳಾ ದಿನಾಚರಣೆಗೆ ನಿಜಕ್ಕೂ ಕೂಡ ಒಂದು ಅರ್ಥ ಬರುತ್ತೆ ಅಂತ. ಹಾಗಾದ್ರೆ ಇನ್ನು ಹೆಚ್ಚಿಗೆ ಮಾತಾಡಿದ್ರೆ ಬಹುಶಃ ಆಗ್ಲೇ ಹೇಳಿದ್ದಾರೆ ಕೆಲವೇ ಮಾತುಗಳನ್ನ ಅಂತ ಹೇಳಿ. ನಾನು ಮೊದಲೇ ಲೆಕ್ಚರರ್, ಈಗ ಕೆಲವು ತುಂಬಾ ದಿನ ಆತ್ರಿ ನಾನು ಲೆಕ್ಚರ್ ಮಾಡೇ ಇಲ್ಲ, ವ್ಯಾಲ್ಯೂಯೇಷನ್ ಇದ್ದೀನಿ. ನಾನು ಗಂಟೆಗಟ್ಟಲೆ ಪಾಠ ಮಾಡೋಳು, ಅದಕ್ಕೆ ಎಲ್ಲರಿಗೂ ಬೇಜಾರಾಗುತ್ತೆ. ನನಗಿಂತ ಒಳ್ಳೆಯ ಅವಕಾಶವನ್ನ ಕೊಟ್ಟಿದ್ದಕ್ಕೆ ಮೊದಲು ಉಮಾ ಮೇಡಮ್ ಅವ್ರಿಗೆ, ಇನ್ನು ಅಧ್ಯಕ್ಷರಿಗೆ, ಎಲ್ಲರಿಗೂ ಕೂಡ ನನ್ನ ಹಾರ್ದಿಕ ಶುಭಾಶಯ ಜೊತೆಗೆ ಧನ್ಯವಾದವನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.
ಒಂದು ಹೆಣ್ಣು ಬೆಳೆಯಲು ಒಂದು ಗಂಡಿನ ಆಧಾರವೂ ಬೇಕಂತ ಸೂಕ್ಷ್ಮವಾಗಿ ತಿಳಿಸಿದ ನಮ್ಮ ಸಿದ್ಧಲಿಂಗ ಮೇಡಮ್ ಅವರಿಗೆ ಧನ್ಯವಾದಗಳು. ಇನ್ನು ಮುಂದಿನದಾಗಿ ಗೀತಾ ರಶ್ಮಿ ಅವರು ಮಾತಾಡ್ಬೇಕಂತ ಕೇಳಿ.
ಎಲ್ಲ ಗುರು ಹಿರಿಯರುಗಳಿಗೆ ಮತ್ತು ವೇದಿಕೆ ಮೇಲಿರುವ ಎಲ್ಲ ಅತಿಥಿಗಳಿಗೆ ನನ್ನ ಹೃದಯಪೂರ್ವಕವಾದ ವಂದನೆಗಳು. ಶ್ರೀ ಲಲಿತಾ ಮಹಿಳಾ ಮಂಡಳಿಯವರು ಈ ದಿನ ನನಗೆ ಇಲ್ಲಿ ಕರೆದಿದ್ದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ನಾನು ಆ್ಯಕ್ಚುಲಿ I was hesitating, ನನಗೆ ಬೇಡ ಅಂತ ಹೇಳಿದೆ. ಯಾಕಂದರೆ ನಾನೇನಂತ ದೊಡ್ಡ ಸಾಧನೆ ಮಾಡಿಲ್ಲ. ಇಲ್ಲಿ ಇವ್ರದ್ದೆಲ್ಲ ಸಾಧನೆಗಳನ್ನು ಕೇಳಿಬಿಟ್ರೆ ನಾನು ತುಂಬ ಚಿಕ್ಕವಳು, ನನಗೇನು ಅಂತ ದೊಡ್ಡ ಸಾಧನೆ ಅಂತ ಏನಿಲ್ಲ. ನಾ professionally trust chemist and druggist ಅಂತ ಅಲ್ಲಿ senior operation manager for North Karnataka ಕೆಲಸ ಮಾಡ್ತೇನೆ.
ಈ ಹಾರ್ಟ್ಫುಲ್ನೆಸ್ ಆರ್ಗನೈಸೇಷನ್ ಅಂತ ಒಂದು.
ಇಲ್ಲಿ ನೋಡಿ ಸ್ನೇಹಿತರೆ, ಶ್ರೀ ಲಲಿತಾ ಮಹಿಳಾ ಮಂಡಳಿದವರು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅನ್ನೋ ಒಂದು ಸಾಂಗಿಗೆ ಈ ಥರನಾಗಿ ಡ್ಯಾನ್ಸ್ ಮಾಡಬಹುದು ಅಂತ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಬಟ್ ನಾನು ಅದೇ ಮ್ಯೂಸಿಕ್ ಹಾಕ್ತಾಯಿದ್ದೆ. ಆ ಮ್ಯೂಸಿಕ್ ಹಾಕೋದ್ರಿಂದ ಕಾಪಿ ರೈಟ್ ಬರುತ್ತೆ. ಹಾಗಾಗಿ ಇಲ್ಲಿ ಒಂದು ಸಿಂಪಲ್ಲಾಗಿ ಮ್ಯೂಸಿಕ್ಕನ್ನು ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದರು. ಕೇವಲ ಸ್ವಲ್ಪ ಸಮಯದಲ್ಲಿ ನೀಟಾಗಿ, ತುಂಬ ಸ್ಮಾರ್ಟಾಗಿ ರೆಡಿಯಾಗಿ ಪ್ರತಿಯೊಬ್ಬರು ತುಂಬ ಖುಷಿ ಖುಷಿಯಿಂದ ಈ ಒಂದು ದೇವರ ಹಾಡಿಗೆ ಒಂದು ನೃತ್ಯ ಮಾಡಿದರು. ನೋಡಲು ತುಂಬ ಸೊಗಸಾಗಿತ್ತು. ಅವರೆಲ್ಲ ಹಾಕ್ಕೊಂಡಂಥ ಆ ಒಂದು ಸಾರಿ ಶೈಲಿ ಆಗಿರ್ಬೋದು, ಅವ್ರು ಹಾಕ್ಕೊಂಡಂಥ ಒಂದು ಕಾಸ್ಟ್ಯೂಮ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಓಕೆ, ನೋಡ್ಕೊಂಡು ಬನ್ನಿ. ಕೊನೆಯದಾಗಿ ನನ್ನನ್ನು ಕೂಡ ಸ್ಟೇಜ್ ಮೇಲೆ ಕರೆದರು. ಕೊನೆಯದಾಗಿ ನಾವೆಲ್ಲರೂ ಸೇರಿ ಸ್ಟೇಜ್ ಮೇಲೆ ಹೋಗಿ ಹ್ಯಾಪಿ ವುಮೆನ್ಸ್ ಡೇ ಅಂತ ಒಂದು ಸ್ಲೋಗನ್ನ ಹೇಳಿದ್ವಿ. ತುಂಬ ಚೆನ್ನಾಗಿ ಫಂಕ್ಷನ್ ಮಾಡಿದ್ವಿ. ಹಾಗೆ ಕೊನೆಯದಾಗಿ ಅವರು ಇಲ್ಲಿ ಊಟದ ಒಂದು ವ್ಯವಸ್ಥೆ ಮಾಡಿದರು. ಊಟವನ್ನು ಮುಗಿಸ್ಕೊಂಡು ರಾತ್ರಿ ಒಂಬತ್ತು ಗಂಟೆಗೆ ಬಂದ್ವಿ. ಅವರೆಲ್ಲರ ಪ್ರೀತಿ ಸತ್ಕಾರ ತುಂಬ ಚೆನ್ನಾಗಿತ್ತು. ಅವ್ರು ಬರಮಾಡಿಕೊಳ್ಳೋ ರೀತಿ, ಹಾಗೆ ಕಳಿಸುವಂಥ ಒಂದು ಒಳ್ಳೆಯ ಗುಣ ತುಂಬ ಇಷ್ಟ ಆಯಿತು. ಓಕೆ, ಈ ಲಲಿತಾ ಮಹಿಳಾ ಮಂಡಳ ಇನ್ನೂ ಹೆಚ್ಚೆಚ್ಚಾಗಿ ಬೆಳೀಲಿ, ನಮ್ಮ ನಮ್ಮ ಕರ್ನಾಟಕದೆಲ್ಲ ಹೆಸರು ಗಳಿಸಲಿ ಅನ್ನೋ ಒಂದು ಅವ್ರಿಗೆ ಒಂದು ವಿಷಯನ ಈ ವಿಡಿಯೋ ಮುಖಾಂತರ ಹೇಳೋಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಹಾಗಾದರೆ ಈ ಒಂದು ಸಣ್ಣ ವಿಡಿಯೋ ಖಂಡಿತವಾಗಿ ತಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿ ನಮ್ಮ ಒಂದು ಮಹಿಳಾ ಮಂಡಳಿಗೆ ಎಲ್ಲರ ಸಪೋರ್ಟು ಸದಾ ಇರಲಿ. ಓಕೆ, ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ರಾಜೇಶ್ವರಿ.